ಲೇ ಪುಟ್ಟಿ, ಏನೇ ಅದು ಹಂಗೆ ಗಲಾಟೆ ಮಾಡ್ತಿದ್ಯಾ? ನನ್ಗೆ ಮೊದಲೇ ತಲೆನೋಯ್ತದೆ, ಬಂದು ಎರಡು ಕೊಟ್ಟೇನು. ಹೋಗಿ ಸುಮ್ಕೆ ಅಯ್ಯಮ್ಮನ ಜೊತೆಗೆ ಆಡ್ಕೋ ಹೋಗು.
ಅವರೇ ಅವರೇ, ಓ ಬಾ ಮಂಗಳಮ್ಮ. ಯಾಕ್ರವ ಒಂಥರ ಇದ್ದೀರಿ, ತಿರ್ಗೇನಾಯ್ತು? ಅಪ್ಪಾರೆಲ್ಲ ಪರ್ಸಲೆ ಮಲಗಿರ್ಲಿಲ್ಲ? ಅಯ್ಯೋ ಬಾ ಮಂಗಳಮ್ಮ, ಏನು ಅಂತ ಹೇಳೋದು. ಪುಟ್ಟಿ ನೋಡ್ದ ಆಚೆಗಡೆ ಇಲ್ಲದೆ. ಹ್ಞೂ, ಮಗ ಆಡ್ಕೋತಾ ಕೂತಿತ್ತು. ಈ ನಮ್ಮನೆ ಪಾಲೆ ಮಣ್ಣೆಲ್ಲ ಹಾಕ್ತಿದ್ದ, ನೋಡ್ಕೊ ಅಂತ ಹೇಳ್ಬಿಟ್ಟು ಬಂದೆ. ಯಾಕ್ರವ ನೀವು ಒಂಥರ ಇದ್ದೀರಿ, ತಿರ್ಗೇನಾರ ಆತೆ? ಅಪ್ಪವರು ಈಗ ಸರಿ ಹೋದ್ರೆ? ಏನು ಸರಿ ಹೋದ್ರೋ ಏನೋ ಮಂಗಳಮ್ಮ, ನನಗಂತೂ ಬೇಜಾರಾಗೋಗದೆ. ಇವತ್ತು ಇವ್ರಿಗೆ ಒಂದು ಸರಿ ಬುದ್ಧಿ ಕಲ್ಸೋ ಗಂಟ ನಾನು ಸುಮ್ಕಿರಕ್ಕಿಲ್ಲ ನಾನು. ಯಾಕ್ರವ ಏನಾಯಿತು? ಮತ್ತು ಇನ್ನೇನು ಮಂಗಳಮ್ಮ, ನನ್ನ ಮದುವೆ ಮುಂಚೆ ಕುಡಿತಿದ್ದರು, ನನ್ನ ಮದುವೆ ಆದ್ಮೇಲೆ ಒಂದು ದಿವಸ ಕುಡಿದ್ರು. ಇವ್ರ ಕಾಟ ತಡಕ್ಕಾಗದೆ ಆಣೆ ಇಕ್ಕಿಸ್ಕೊಂಡೆ. ಅವತ್ತಿನ ಕುಡಿದೇ ಇದ್ದರು ನೆನ್ನೆ ದಿವಸ ಕುಡ್ಕೊಂಡು ಬಂದವ್ರೆ. ನೆನ್ನೆ ಸಂಜೆ ನಾನು ಬಂದು ಮನ್ಗದವ್ರು ಇನ್ನೂ ಎದ್ದಿಲ್ಲ. ಅಯ್ಯ ಕುಡಿಯತ್ತಾನೆ, ಯಾವ ಗಂಡಸರು ಕುಡಿಯೋಕ್ಕಿಲ್ಲ, ನನ್ನ ಗಂಡ ದಿವಸ ಕುಡಿತಾನೆ, ಏನು ಮಾಡ್ಕೋದಿತ್ತು? ಅದಕ್ಕೆಲ್ಲ ತಲೆ ಕೆಸ್ಕೊಂಡಾದತ್ತೆ. ಈಗ ಸುಮ್ಕೋರಲ್ಲ, ಅಷ್ಟಕ್ಕೆ ಸಮಾಧಾನ ಮಾಡ್ಕೊಂಡು ಖುಷಿ ಪಡಿ. ಏನು ಸುಮ್ಮನವ್ರೆ ಮಂಗಳಮ್ಮ, ನಿಂಗೇನು ಗೊತ್ತು? ಅವ್ರು ಕುಡ್ದಾಗ ಅವ್ರನ್ನ ಮನ್ಸನ್ ಥರ ನೋಡೋಕ್ಕೆ ಆಗಲ್ಲ, ಹಂಗಾಡ್ತಾರೆ. ಯಾಕ್ರವ ನನ್ನ ಗಂಡಂಗೇನಾರ ಅಪ್ಪರ್ವೆ ಒಡೆದ್ರೆ ಇಲ್ಲ ಬೋದ್ರೆ ಬಾಯಿ ಬಂದಂಗೆ? ಅಯ್ಯೋ ಒಡೆದ್ರೆ ಒಂದೆರಡು ತಡ್ಕೊಬಿಡ್ಬೋದು, ಆದರೆ ಅವ್ರು ಮಾತಾಡ್ತಾರಲ್ಲ, ಅವು ಕೇಳೋಕ್ಕಾಗಬಾರ್ದು. ಚೆಂದಾಗಿದ್ದಾಗ ಎಷ್ಟು ಒಳ್ಳೆ ಮನ್ಸನು, ಕುಡ್ದಾಗ ಮಾತ್ರ ನನ್ನ ಗಂಡನ ಸವಾಸಲ್ಲ. ಸದ್ಯ ಯಾರೂ ಇಲ್ಲ ಮನೆಯಾಗೆ, ಅಲ್ಲಾರ ಮಾವನ ಮನೇಲಿ ಜೀವ ಬಾಯಿ ಬಂದಿರೋದು. ಈಗ ಯಾವತ್ತೂ ಇಲ್ಲದ ಇದು ಮಾಡ್ಕೊ ಬಂದಿರೋದೆಯಾ ನನಗೆ ಸ್ಯಾನೆ. ಯಾಕಪ್ಪ ಇವೆಲ್ಲ ಮಾಡ್ಕೊಂಡೆ ನಾನೇ, ನಂಗೆ ಬೇಜಾರಾಗೋಗದೆ. ಅಯ್ಯೋ ಅಯ್ಯವ್ವ, ಯಾಕೆ ಬೇಜಾರು ಮಾಡ್ಕೊಂಡಿರಿ? ಏನಾಗಕ್ಕಿಲ್ಲ, ಸುಮ್ಕಿರಿ. ಓ ಏನೋ ಮಂಗಳಮ್ಮ, ಏನು ಹೇಳೋಣ ಹೋಗುತ್ತೆ. ಇವತ್ತು ಬೇಗ ಕೆಲಸ ಮುಗಿಸ್ಕೊಡು, ನಾನು ಸಿ ನಮ್ಮ ಅಪ್ಪನ ಮನೆಗೆ ಹೊರಟ್ಬತ್ತೀನಿ. ಅಯ್ಯಯ್ಯೋ ಇದೇನವ ಇಷ್ಟು ಟಿಕ್ಕಿಯ ಕೋಪ ಮಾಡಿಕೊಂಡು ತವ್ರ ಮನೆಗೆ ಹೊಂಟಿರಿ? ಅಯ್ಯೋ ಹಂಗಲ್ಲ ಮಂಗಳಮ್ಮ, ನಮ್ಮ ಅಪ್ಪವ್ರ ಮನೇಲಿ ಅಪ್ಪ ಅವ್ನು ನೋಡ್ಕೊಂಡು ಅಣ್ಣ ಅದಕ್ಕೆ ನೋಡ್ಕೊಂಡು ನನ್ನ ಸೊಸೆ ಫೋನ್ ಮಾಡಿ ಬಾರುತ್ತೆ ಅಂದವಳೆ, ಮಾತಾಡ್ಕೊಂಡು ಬರೋಣ ಅಂತ ಅಷ್ಟೇ. ಪುಟ್ಟಿನ ಅವರೆಲ್ಲ ನೋಡಿ ದಿವಸ ಜಾಸ್ತಿ ಸಾಯ್ತು, ಅದಕ್ಕೆ ಕರ್ಕ ಬಂದವ್ರೆ. ಓ ಹಂಗಾ, ಹಂಗಿದ್ರೆ ಸರಿ ಕಣ್ರವ, ಹೋಗಿದ್ದು ಬರ್ರಿ. ನಾನು ಮನೆ ಕಡೆ ನೋಡ್ಕೊತಿರ್ತೀನಿ, ಬೇರೆ ಕೆಲಸ ಮಾಡ್ಕೊಡ್ತೀನಿ ಇರಿ. ಏಮಿ ಮಂತೇವೆ ಅವಳೆ, ಅವಳು ಪಾತ್ರೆ ತೊಳೆ ಕೇಳ್ಬಿಟ್ಟು ನನಗೂ ಸಸ್ಕೊಟ್ಟೇನು. ಬಟ್ಟೆ ಇವತ್ತಾದರೆ ಒಗಿತೀನಿ, ಇಲ್ಲ ನಾಳೆಗೆ ಹೋಗಿತೀನಿ. ನೀವು ಬೇರೆ ನೋಡ್ಬಿಟ್ಟು ಬಂದ್ಬಿಡು ಹೋಗ್ರಿ, ಸಂಡೆ ಮಟ ಇರಕ್ಕೆ ಹೋಗ್ಬೇಡ್ರಿ. ಆಮೇಲೆ ಅಪ್ಪರ್ಗೆ ಸಿಟ್ಗಿಟ್ ಬಂದಾತು. ಅದಂಗೆ ನಿಮ್ಮನ್ನು ಅಪ್ಪಾರಲ್ವೇ ನಾವು ಕರ್ಕೊಂಡು ಹೋಗೋದು? ಏನು ಕತೆನೋ ಅವರಿರೋ ಅವತಾರ ನೋಡಿದ್ರೆ ನನಗೆ ಕೇಳೋಕ್ಕೆ ಬಾಯಿ ಬತ್ತಿಲ್ಲ. ಏನಾರ ಮಾಡ್ಕೊಳ್ಳಿ, ನೋಡ್ತೀನಿ. ಬಂದರೆ ಬರಲಿ, ಬರ್ದೇ ಇರಲಿ. ಸರಿ ಕಣ್ರವ, ನಾನು ಬೇರೆ ಕೆಲಸ ಮಾಡ್ಕೊಡ್ತೀನಿ, ನೀವು ಅದೇನು ನಾಷ್ಟ ತಿಂಡಿ ಮುಗಿಸ್ಕೊಳ್ಳಿ, ಹೋಗ್ಬಿಟ್ಟು ಬರೀರಂತೆ. ಬೇಕಿದ್ರೆ ಏಮಿನೂ ಕರ್ಕೊಂಡೋಗ್ರಿ. ಇಲ್ಲ ಇಲ್ಲ, ಏಮ ಏನು ಬೇಡ, ಅಪ್ಪಾಜಿಗೂ ಅಣ್ಣಂಗೂ ಹೇಳೋರೆ ಗಾಡಿ ತತ್ತಾರೆ, ಅವ್ರ ಜೊತೆಲಿ ಹೋಯ್ತೀನಿ. ಸರಿ ಕಣ್ರವ, ಆಯಿತು. ಸಸಿ ಸಸಿ ಒಂದು ಗ್ಲಾಸ್ ಬಿಸಿನೀರು ಕೊಡು, ತಲೆ ಎಲ್ಲ ದಿಮ್ಮಂತದೆ.
ಹಸೇ ಯಾಕೆ ಹೇಳದ್ ಕಿವಿಗತ್ತ ಅಲ್ವೇ? ತಲೆ ದಿಮ್ಮಂತ ಅದೇ ಬಿಸಿನೀರು ಕೊಡ್ಬಿರ್ನ. ವಾ ಪರವಾಗಿಲ್ಲ, ನನ್ನ ಹೆಸರು ಸಂದಕ್ಕೆ ನೆನಪದೆ. ಈಗ ಮರ್ಯಾದೆ ಚಂದಕ್ಕೆ ಕೊಡ್ತಿದ್ದೀರಿ, ರಾತ್ರಿ ಯಾಕೋ ಹೊಸಿ ಹೆಚ್ಚಾಗಿ ಮರ್ಯಾದೆ ಕೊಡ್ತಿದ್ರಲ್ಲ, ಮರ್ತ್ಗೆತ್ಬಿಟ್ಟಿದ್ದೀರೇನೋ ನಮ್ಮನ್ನು ಅನ್ಕಂಡೆ. ಯಾಕೆ ಏನಾಯ್ತು ಹಂಗಾಡ್ತಿದ್ಯಲ್ಲ? ನಾನೇನು ಆಡ್ತಿದ್ದೀನಿ? ಆಡ್ದವ್ರು ನೀವು ರಾತ್ರಿನಾಗ ಎಲ್ಲ ಮರ್ತ್ಬಿಟ್ರೇನು? ಒಂದು ನಿಮಿಷ ಇಳಿತಲ್ಲ, ಆಡಿದ ಮಾತೆಲ್ಲ ಮರ್ತೋಗಿರ್ಬೇಕು. ರಾತ್ರಿ ಹೊಸಿ ಅವತಾರ ಆಡಿದ್ರ ಮಗ ಮನ್ಗದೆ ಅಕ್ಕಪಕ್ಕ ಏನಂತಾರೆ ಬಾಯಿ ಮುಚ್ಚಿರಿ ಅಂದರೆ ಬಾಯೋದಂಗೆ ಮಾತಾಡಿದ್ರಿ. ಈಗ ನೀರು ಬೇಕಾ? ಈಗ ಎಲ್ಲರೂ ನೆನಪದ್ನಿ ನೋಡು. ರಾತ್ರಿ ಏನೋ ಆಯ್ತು ಬಿಡೋತಾಗೆ. ಏನಂದೆ ಏನಂದಿರ್ತೀನಿ ಅನ್ಬಾರ್ದ? ಈಗ ನಂಗೆ ತಲೆ ನೋಯ್ತದೆ ಅಂದರು ರಾತ್ರಿ ನೆನ್ನೆ ಮೊನ್ನೆ ಅಂತ ಇಟ್ಕೊಂಡು ಕೂತಿದ್ಯಾ? ನೀವು ಮಾಡಿದ್ದು ಹೇಳಿದ್ರೆ ಹಿಂಗೆ ಆಡ್ತೀರಲ್ವೇ? ನಿನ್ನೆ ರಾತ್ರಿ ಏನು ಅವತಾರದಾಗ ಮನೆಗೆ ಬಂದ್ರಿ, ಏನೇನು ಆಡ್ತಿದ್ರಿ ಮರ್ತೋಯ್ತೇನು? ಮಗ ಏನಾರ ಅವತಾರದಲ್ಲಿ ನೋಡಿ ನಿಮ್ಮ ಹತ್ರ ಬರ್ತಿಲ್ಲೇ. ಮದುವೆ ಆದ ಹೊಸದ್ರಾಗ ಮಾತು ಕೊಟ್ಟು ಆಣೆ ಇಕ್ಕಿ ಕುಡಿಯೋದು ಬಿಟ್ಟವರು ನೆನ್ನೆ ದಿವಸ ಯಾಕೆ ಕುಡ್ಕೊ ಬಂದ್ರಿ? ಇದಕ್ಕೆ ಅಲ್ವೇ ಈ ಎಲೆಕ್ಷನ್ ಪೆಲೆಕ್ಷನ್ ಬೇಡ ಅಂದಿದ್ದು. ಆ ಸೋಲದಂತೆ ಕುಡ್ಕ ಬರೋದಂತೆ, ಇಲ್ಲದೆ ಇರೋ ನಮ್ಮ ಮೇಲೆ ಆಡೋದಂತೆ, ನಮ್ಮ ಅಪ್ಪನ ಮನೆಯವ್ರನ್ನ ಸೇರ್ಸಿ ಬೈತೀರೇನ್ರಿ ನೀವು? ಏ ಏನಂದೆ ಯಾರಿಗೇನಂದೆ? ನನಗೇನು ನೆನಪಿಲ್ಲ, ನೀನು ಸುಮ್ಕೆ ಏನೇನು ಮಾಡಬೇಡ. ಕುಡ್ದುಬಿಟ್ಟು ಮಾತಾಡೋರ್ಗೆ ಏನು ನೆನಪಿದ್ದತ್ತೆ ಹೇಳಿ. ಹೋಯ್ತು, ಸುಮ್ಕೆ ಕಿರ್ಚಾಡಿ ಮರ್ಯಾದೆ ತೆಗಿಕೋಬೇಡ. ಆಚೆಕಡೆ ಜನ ಏನಂತಾರೋ ನನಗೆ ಅಂತ ಅವ್ನು ಮರ್ಯಾದೆ ಇದೆ, ನಿಂಗೆ ಗೊತ್ತಿಲ್ವೇನೋ? ಅದೇ ಅದೇ ನೀವು ರೋಡಲ್ಲಿ ತೂರಾಡ್ಕೊ ಬರುವಾಗ ಯಾರಿಗೂ ಗೊತ್ತಿರದೇ ಇರೋ ಮರ್ಯಾದೆ ನಾನು ಮಾತಾಡ್ದಾಗ ಬರ್ತದೆ. ಏನಾರ ಮಾಡ್ಕೋಗ್ರಿ, ಬಿಸಿನೀರು ಬೇಕಾರೆ ಅಲ್ಲಿ ಕಳಿ, ಸುಮ್ಕಿದ್ಬಿಡಿ ಈಗ. ಅಲ್ಲೋಡು ತಿರ್ಗಾ ಹೆಂಗಾಡ್ತಿದ್ಯಾ ಸಸಿ? ನಾನು ಹೆಂಗೂ ಆಡೋಕ್ಕಿಲ್ಲ. ಎಲೆಕ್ಷನ್ ಮುಗ್ದಾಗಿಂದ ನೀವು ಆಡೋ ಅವತಾರವ ನನ್ನ ಕೈ ಸಹಿಸೋಕಾಯ್ತಿಲ್ಲ. ನಾನು ಸುಮ್ಕೆಯ ನಮ್ಮ ಅವನ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಒಂದು ನಾಲ್ಕು ದಿವಸ. ನೀವೇ ಇದ್ದು ಅದೇನು ಸಮಾಧಾನ ಮಾಡ್ಕೋತೀರ ಮಾಡ್ಕೊಂಡು ಆಮೇಲೆ ಫೋನ್ ಮಾಡಿರಿ, ಸಮಾಧಾನ ಆದ್ಮೇಕೆ ಬರ್ತೀನಿ. ನಾನು ಹೊಂಟೆ. ಏ ತಿಟ್ವಾಗ್ಲು ಅಂದ್ಯಾ? ಅಲ್ಲ ನಾನೇನೋ ಏನೋ ಕೆಟ್ಟಗಳಿಗೆ ಕುಡ್ದಾಯ್ತು ಅಂತವ ಈಗ ಸಮಾಧಾನ ಮಾಡಕ್ಕೆ ಬಂದರೆ ತಿರ್ಗಾ ನೀನು ನಿಮ್ಮ ಅವನ ಮನೆಗೆ ಹೊಂಟಿಯಾ? ಬಿಲ್ಕುಲ್ ಆಗಕ್ಕಿಲ್ಲ, ನೀನು ಸುಮ್ಕೆ ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ. ಮಗ್ಗಿನಂತೂ ಆಚೆ ಕರ್ಕೊಂಡು ಹೋಗಂಗಿಲ್ಲ ಹೇಳಿದ್ದೀನಿ ನಾನು. ವಾ ಹಂಗ ಸರಿ, ನಿಮ್ಮ ಮಗಳನ್ನೇ ನೀವೇ ಮಡಿಕೊಂಡಿರಿ, ನೀವೇನು ಅದೇನು ನೋಡ್ಕೊತೀರೋ ನೋಡ್ಕೊಳ್ಳಿ ನಾಲ್ಕು ದಿವಸನ, ನಾನು ಹೋಗ್ಬಿಟ್ಟು ಬರ್ತೀನಿ. ಅಪ್ಪ ಮಗಳಿಬ್ಬರೇ ಆರಾಮಾಗಿರ್ರಿ. ಅದು ಹಂಗಲ್ಲ ಏ ಸಸಿ, ನಾನು ಮಗ ನೀನು ಯಾರು ಹೋಗ್ಕೊಡ್ದು ಅಂತ ಹೇಳಿದ್ದು. ಯಾಕೆ ಯಾಕೆ ಹೋಗಿಲ್ಲ? ನೀವು ಹೋಗ್ದೇ ಸೆಟ, ನಿಮ್ಮ ಮಗಳು ಕಳ್ಸ್ದೇ ಇರೋ ಸೆಟ, ನಾನು ನಮ್ಮಪ್ಪನ ಮನೆಗೆ ಹೋಗಿಲ್ವೇ? ಇದೇ ಸೀಮೆ ಲೆಕ್ಕ ಅಂತೀನಿ. ನಾನು ಹೋಗಿ ಎಷ್ಟು ದಿವಸ ಆಯಿತು ಗೊತ್ತಿಲ್ವೇ? ನೀನು ಬೇರೆ ಟೈಮ್ನಾಗ ಹೋಗು, ಈಗ ಹೋಗಬೇಡ. ಓಹೋ ಯಾಕೆ ಭಯ ಆಯ್ತದಾ? ಓ ಮುನ್ಸ್ಕೊಂಡು ಹೋದಾಳೇನೋ ಅಂತವಾ? ಅಷ್ಟೆಲ್ಲ ಏನಿಲ್ಲ, ನಾನು ಮುನ್ಸ್ಕೊಂಡು ಗಿನ್ಸ್ಕೊಂಡು ಹೋಯ್ತಿಲ್ಲ. ನನಗೆ ಬೇಕಾಗದೆ ನಾಲ್ಕು ದಿವಸ ನಮ್ಮ ಅಣ್ಣನ ಮಗಳ ಜೊತೆಲೂ ನಮ್ಮ ಅಪ್ಪ ಅವನ ಜೊತೆಲೂ ಇರಬೇಕು ಅಂತ ಹೋಯ್ತಾ ಇದ್ದೀನಿ. ನಿಮ್ಮ ಮಗಳನ್ನೂ ಕಳ್ಸಿದ್ರೆ ಅವಳು ಆ ಅಚ್ಚುಕಟ್ಟಾಗಿ ಆಟ ಆಡ್ಕೊಂಡು ಇದು ಬರ್ತಾಳೆ. ಇಲ್ಲ ಪಾಪ ಒಬ್ಳನ್ನೇ ಕೂಡಕ್ಕೆ ಎಷ್ಟು ದಿವಸ ಅಂತ ಕೂಡಕ್ಕದು? ಓಹೋ ನಾನಿಲ್ಲ ಅಂದರೆ ಒಟ್ಟಿಗೆ ಬಟ್ಟಿಗೆ ತೊಂದರೆ ಆಯ್ತದೆ ಅಂತ ಚಿಂತೆಯೋ ಇಲ್ಲ ಅಪ್ಪನ ಮನೆಗೆ ಹೋಗಿ ಕುತ್ಕೊಬಿಟ್ರೆ ಆಮೇಲೆ ವಾಪಸ್ ಬರ್ದಿರೋ ಹೋಯ್ತಾಳೆ ಅಂತ ಭಯವೋ ಹಿಂಗಾಡ್ತಿದ್ದೀರಲ್ಲ. ಏನು ಭಯನೇ? ಯಾರಿಗೆ ಭಯ? ನಾನೇನು ಅಂತ ಜಾತಕದಲ್ಲಿ ಹುಟ್ಟು ನನ್ನ ಮಗನೇ ಎಲ್ಲ ಭಯಗೆ ಪಡೋದ? ಅದು ನಾ ಈ ಸತೀಶನ ಡಿಕ್ಷನರಿಯಾಗೆ ಹುಡುಕ್ಬೇಡ. ನನಗೆ ನೀನಿಲ್ದೇರೆ ಭಯ ಪಡ್ತೀನಿ ಅಂತ ಹೇಳಿದ್ನೆ. ನಾನು ನನ್ನ ಮಗಳನ್ನ ಬಿಟ್ಟಿರೋಕ್ಕಾಗಿಲ್ಲ, ಪ್ರೀತಿಗೆ ಹೇಳ್ದೆ ಅಷ್ಟೇ. ಅವಳನ್ನ ನಾನು ಹಿಂಗೆ ನೋಡ್ಕೊಳ್ಳಿ, ನಾನು ಕೆಲಸ ಕಾರ್ಯ ಎಲ್ಲೂ ಹೋಗ್ದಂಗೆ ಮನೆ ಸೇರ್ಕೊಳಕ್ಕಾಗತ್ತೆ. ಅದಕ್ಕೆ ನೀನಿದು ನೋಡ್ಕೊ ಅಂತ ನೀನು ಎಲ್ಲೂ ಹೋಗ್ಬೇಡ ಅಂದೆ ಅಷ್ಟೇ. ವಾ, ಹಂಗ ನಿಮ್ಮ ಮಾತನಾಡ್ತಾ ನಾನು ಇರಬೇಕು ಅಂದಿದ್ದು ನಾನು ಮೇಲಿನ ಪ್ರೀತಿಗಲ್ಲ, ಮಗಳು ಎಲ್ಲೂ ಹೋಗ್ದಂಗಿರಲಿ, ನಾವಳನ್ನ ನೋಡಿಕೊಂಡು ಚಾಕ್ರಿ ಮಾಡೋಕ್ಕೆ ನಾನು ಅಂತವಾ? ನೀನು ಹೆಂಗಾರ ತಿಳ್ಕೊ, ಇತ್ತಿತ್ತಲಾಗೆ ಬಲೆ ಬಾಯಿ ಜಾಸ್ತಿ ಆಗದ ನೀನು. ಮಾವನ ಮನೆಯಾಗಿದ್ದಾಗ ಹಿಂಗೆ ಆಡ್ತಿರ್ಲಿಲ್ಲ ನೀನು, ಈಗಂತೂ ತೀರಾ ಅತಿ ಮಾಡ್ತೀಯ. ಈ ಮಾತಾ ನಿಮಗೂ ಅನ್ವಯಿಸ್ಕೊಳ್ಳಿ. ಸರಿ ಸರಿ ಹೋಗ್ರಿ, ನಿನ್ನೆ ಕುಡ್ದಿದ್ದು ವಾಸನೆ ಇನ್ನೂ ಇಳ್ದಿಲ್ಲ, ಗಬ್ಬಂತ ಅದೇ. ಹೋಗಿ ಸ್ನಾನ ಮಾಡ್ಕೊಂಡು ಬಂದು ತಿಂಡಿ ಕುತ್ಕೊಳ್ಳಿ, ಆಮೇಲೆ ಕುತ್ಕೊಂಡಾಗ ಮಾತಾಡ್ತೀನಿ, ಈಗ ಮಾತಾಡೋಕ್ಕಾಯ್ತಿಲ್ಲ. ಮೆಲ್ಲಿಗೆ ಸಸಿ, ಎಷ್ಟು ಕೆಚ್ಕೋತೀಯ? ಆಚೆ ಮಂಗಳಮ್ಮ ಪಾತ್ರೆ ತೊಳಿತಿರ್ವೆ, ಕೇಳಿಸ್ಕೊಂಡ್ರೆ ಏನಂತಾರೆ? ನನಗೆ ಮರ್ಯಾದೆ ಇರ್ತದ? ಅವು ಹೋ ಹೋ ಯಾಕೆ ಹಿಂಗೆ ಕಿರ್ಸ್ತಾ ಇದ್ದೀನಿ ಅಂತ ಗೊತ್ತಾಯ್ತು ಬಿಡು. ನಿನ್ನ ಬಾಯಲ್ಲಿ ಸುಮ್ಮನೆ ಆಲೇ ಹೇಳಿರ್ತೀಯ ಮಂಗಳಮ್ಮಂಗೆ, ಅವಳು ಇನ್ನೊಂದು ನಾಲ್ಕು ಜನ ಕೇಳ್ತಾಳೆ. ನನ್ನ ಮರ್ಯಾದೆ ಹಾಳು ಮಾಡಕ್ಕೆ ನೀನು ಒಬ್ಳೇ ಸಾಕು ತಗೋ. ಹೌದೌದು, ನಾನು ಹಾಳು ಮಾಡೋದೇ ನಿಮ್ಮ ಮರ್ಯಾದೆ, ನೀವು ಉಳಿಸ್ಕೊತಾನೆ ಇರ್ತೀರಿ ಅಲ್ವೇ? ಕುಡ್ಕೊಂಡು ತೂರಾಡ್ಕೆ ಬರುವಾಗೆಲ್ಲ ಮರ್ಯಾದೆ ಉಳಿಸ್ಕೊಂಡು ಬಂದಿರಿ. ಈಗ ನಾನು ಮಾತಾಡೋದಕ್ಕೆ ಅದಂಗೂ ಗಾದೆ ಹೇಳ್ತಾರಲ್ಲ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಿ ಅಂತವ, ಹಂಗೆ ನನ್ನ ತಲೆ ಕಟ್ರಿ. ಸುಮ್ಕೋಗ್ರಿ, ಸ್ನಾನ ಮಾಡ್ಕೊ ಬರ್ರಿ, ಇಲ್ಲಿ ಗಬ್ಬು ವಾಸನೆ ಹೊಡಿತಾದೆ. ವಾಸನೆ ಹೊಡಿತಾದ? ಇಲ್ಲ ಬತ್ತೇ ಇಲ್ಲ. ಸುಮ್ಕೆ ಹತ್ರಕ್ಕೆ ಬಂದು ಬಂದು ಬೇಕು ಅಂತ ಚೇಡ್ಸೂರು, ಆಮೇಲೆ ಸುಮ್ಕಿರಕ್ಕಿಲ್ಲ. ಮೊತ್ಕೋ ಕಾಯಲ್ಲಿ ಬಿಸಿ ಐತೆ, ಸುಟ್ ಕಳ್ಸ್ಬಿಟ್ಟೆ ಹೋಗ್ರಿ ಸುಮ್ಕೆ. ಆಡು ಆಡು, ಈ ಸತೀಶನ್ಗೆ ಇಂಥ ಮಾತೆಲ್ಲ ಇಡೀ ಊರ್ನಾಗೆ ಯಾರು ಆಡಕ್ಕಿಲ್ಲ. ಏನು ಮಾಡ್ತೀಯಾ, ಪಟೇಲನ ಮಗಳಿಗೆ ಸದ್ರ ಸಿಕ್ಬಿಟ್ಟದೆ, ಆಡ್ತಿ ಆಡು. ಹ್ಞೂ, ಪಟೇಲನ ಮಗಳಿಗೆ ಸದ್ರ ಸಿಕ್ಬಿಟ್ಟದೆ, ಪಟೇಲನ ಮಗಳನ್ನ ಕಟ್ಕೊಂಡು ನಿಮಗೆ ಸಿಕ್ಬಿಟ್ಟದೆ ಇಷ್ಟ ಬಂದಂಗೆ ಆಡ್ಸೋ ಸದ್ರ. ಎಷ್ಟು ದಿವಸ ನಿಮಗೂ ಒಬ್ಳು ಮಗಳೇ ಹುಟ್ಟಿರೋದು, ತಡ್ಕೊಳ್ಳಿ ಆಯ್ತದ ನಿಮಗೂ ಮರ್ಯಾದೆ. ನನಗೆ ಅವನೇ ಅನ್ನೋನು, ನನ್ನ ಮಗಳನ್ನ ಹುಡುಗ ಹುಡುಗ ಬೆಳೆಸಂಗೆ ಬೆಳೆಸ್ತೀನಿ ಗಂಡು ಮಗಿನಂಗೆ. ಅವಳು ನೋಡಿದ್ರೆ ಹುಡುಗರೇ ಹೆದರ್ಕೋಬೇಕು. ಹಿಂಗೆ ಕಟ್ಕೊಂಡವನು ಅಂದ ಬಿಟ್ಟಾಳೆ. ನನ್ನ ಮಗಳು ಹಂಗೆಲ್ಲ ಏನು ಮಾಡೋಕ್ಕೂ ಇಲ್ಲ, ನಾನು ಅಂತೂ ಕೊಡೋಕ್ಕೂ ಇಲ್ಲ, ನಾನು ನನ್ನ ಧೈರ್ಯ ಯಾವ ಮಾಡೋಕ್ಕೂ ಇಲ್ಲ. ಎಲ್ಲ ಅಪ್ದಿರುವೆ ಮಕ್ಕಳು ಚಿಕ್ಕವರಿದ್ದಾಗ ಹಿಂಗೆ, ಅದೇ ಮದುವೆ ಗಂಡನ ಮನೆಗೆ ಹೋಗ್ಮೇಕೆ ಎಲ್ಲ ತಾನಾಗೆ ಆಯ್ತದೆ. ನಮ್ಮಪ್ಪನೂ ಹಂಗೆ ಇದ್ದಿದ್ದು, ಈಗ ನೀವು ನಮ್ಮಪ್ಪನ ಅಂತಿಲ್ವೇ? ಆಮ್ಯಾಕೆಲ್ಲ ಬತ್ತ ತಕ್ಕಳಿ, ಈ ಬಿಸಿ ರಕ್ತ ಆಡ್ತೀರಿ, ಆಮ್ಯಾಕೆ ಅಳಿಯಾಡ್ದಂಗೆ ಆಡಿಸ್ಕೊತೀರಿ, ಅವಾಗೇನು ಮಾಡೋಕ್ಕಾಗತ್ತೋ? ಎಲ್ಲ ಅಬ್ದಿರ್ದು ಇದೇ ಕತೆ. ಹೋಗೋಗೆ, ನಂಗೇನಾರು ಬತ್ತು ನನ್ನ ಮಗಳಿಗೆ ನಾನು ಮದುವೆನೇ ಮಾಡೋಕ್ಕಿಲ್ಲ, ಅವಳು ಕಷ್ಟನೇ ಪಡಂಗಿಲ್ಲ. ಅವಳು ನನ್ನ ಮನೇಲಿ ಅಚ್ಚುಕಟ್ಟಾಗಿ ರಾಣಿ ಹಿಂಗೆ ಬೆಳಿಬೇಕು, ಹಂಗೆ ಬದುಕಬೇಕು ಅಷ್ಟೇ. ಅವಳ ರಾಣಿಗೆ ನೋಡ್ಕೊಳ್ಳೋನ್ ಸಿಕ್ಕಿದ್ರೆ ಮಾಡ್ತೀನಿ, ಇಲ್ವಾ ಈ ಮನೆಗೆ ಗಂಡ್ಮಗ ಅವನೇ ಅಂತ ಇರೋ ಆಸ್ತಿ ಎಲ್ಲ ನನ್ನ ಮಗಳ ಹೆಸ್ರು ಬರಿತೀನಿ. ಓ ಯಜಮಾನ್ರೇ ಸತೀಸಪ್ಪ, ಮಗಳನ್ನ ಗಂಡ್ಮಗ ಅಂದ್ಕೊಂಡು ಇರೋ ಆಸ್ತಿ ಅವಳ ಹೆಸ್ರು ಬರಿಬೋದು. ಅರೆ ಅವಳಿಗೊಂದು ಮದುವೆ ಮಕ್ಕಳು ಸಂಸಾರ ಅಂತ ಮಾಡಿದಿರಾ, ನೀವೇ ಎಷ್ಟು ದಿವಸ ಅವಳ ಜೊತೆಗಿದ್ದು ನೋಡ್ಕೋತೀರಿ? ನಮ್ಮ ಕಾಲ ಮುಗಿದ್ಮೇಕೆ ಅವಳಿಗೊಂದು ಆಸರೆ ಬೇಡವೇ? ಆವಾಗ ಊರು ಜನ ಏನಂತಾರು, ಅವಳನ್ನ ಯಾರು ಜೋಪಾನ ಮಾಡೋರು? ನಿಮ್ಮ ಆಸ್ತಿ ಬರ್ತದ ಯಾವಾಗಲೂ? ಏನು ಮಾತಾಡಿರೋ, ಕುಡ್ತಿದ್ದಿನ್ನ ಎಲ್ದಿರಕ್ಕಿಲ್ಲ. ಈಗ ಮಗಳ ಮೇಲೆ ಪ್ರೀತಿ, ನೆನೆ ಕುಡಿವಾಗಿರಲಿಲ್ಲ. ತಾಳಪ್ಪ, ನಾನು ಇರಬೇಕು, ಮಾಡಬೇಕು, ನಾಳೆ ಮಗಳು ಬೆಳೆದು ನಿಂತಾಗ ನಿಮ್ಮಪ್ಪ ಹಿಂಗೆ ತೂರಾಡ್ತಿದ್ದ ಅಂತ ಯಾರು ಅಂದರೆ ಎಷ್ಟು ಮರ್ಯಾದೆ ಆಯ್ತದೆ ನನ್ನ ಮಗಳಿಗೆ ಅಂತ. ಅಯ್ಯ ಹೋಗೋಗೆ, ನಾನೇನು ಯಾವ ನಂಗೋ ಮೋರಿಲ್ ಬಿದ್ದು ಎದ್ದು ಬಂದಿಲ್ಲ ಕಣ. ಇಲ್ಲ ಯಾರು ತೂರಾಡಂಗೇನು ಬಂದಿಲ್ಲ. ನನ್ನ ಪಾಡು ನನ್ನ ಗಾಡಿ ತಕ್ಕಂಡು ಅಚ್ಚುಕಟ್ಟಾಗಿ ಓಡಿಸ್ಕೊಂಡು ಬಂದೀವ್ನಿ, ನೀನು ಹೇಳಕ್ಕಾಯ್ತು. ಹೌದಂತೆ, ರಾತ್ರಿ ಆಡಿದ ಮಾತೆಲ್ಲ ಮರ್ತೋಗದೆ. ಈ ಸುಮ್ಕೆ ಯಾಕೆ, ಹೋಗಿ ಸ್ನಾನ ಮಾಡ್ಕೊ ಬರೋಗ್ರಿ.